Hi guys, welcome back to my YouTube channel Yashu Aras vlogs. So ಇವತ್ತು ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮಲ್ಲಿ ಕಳಸ್ ಪೂಜೆ ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇವಾಗ ಜಸ್ಟು ಆಲ್ರೆಡಿ ಎಲ್ಲ ಅರ್ಧ ಬರ್ಧ ಪ್ರಿಪ್ರೇಷನ್ಸ್ ಆಲ್ರೆಡಿ ಮಾಡಿದ್ದೀನಿ. ಸೊ ನಾನು ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ, ಸಾರಿ ಗೈಸ್. ಸೊ ಇವಾಗ ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇಲ್ಲಿ ಪಾಯಸ ಆಗ್ತಾ ಇದೆ, ಇಲ್ಲಿ ಬೋಂಡಕ್ಕೆ ರೆಡಿ ಆಗಿದೆ, ಇಲ್ಲಿ ಮಜ್ಜಿಗೆ ಆಗಿದೆ ಆಲ್ರೆಡಿ, ಇಲ್ಲಿ ಮೆಣಸಿನ್ಕಾಯಿ ಹಚ್ಕೊಬೇಕು ಬೋಂಡಕ್ಕೆ. ಸೊ ಈ ಥರ ನಡೀತಾ ಇದೆ ಪ್ರಿಪ್ರೇಷನ್ಸ್ ಎಲ್ಲ. ಸೊ ಇನ್ನು ದೇವ್ರ ಮನೆ ಎಲ್ಲ ರೆಡಿ ಮಾಡಬೇಕು, ಇನ್ನು ಬೇಜಾನ್ ಕೆಲಸಗಳಿದೆ ಗೈಸ್. ಸೊ ಎಲ್ಲ ಬೇಗ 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 ಮಾಡಬೇಕು. ಸೊ ಹೊರ್ಗಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಅಂದರೆ ಚಿಕ್ಕದೊಂದು ಸ್ಟವ್ ಬರುತ್ತಲ್ಲ, ಸೊ ಅದನ್ನು ತೊಗೊಂಡು ಬಂದ್ಬಿಟ್ಟು ಅಲ್ಲೂ ಬೇಗ ಬೇಗ ಆಗ್ತಾ ಇರಲಿ ಅಡುಗೆ ಅಂತ. ಸಾಂಬಾರಿಗೆ ಅಲ್ಲೇ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಒಂದು ಮುಕ್ಕಾಲು ಭಾಗ ಆಗೋಗ್ಬಿಟ್ಟಿದೆ ಸಾಂಬಾರು. ಸೊ ಇವಾಗ ಬೇಗ ಬೇಗ ಎಲ್ಲ ಇನ್ನು ಸ್ನಾನ ಮಾಡ್ಕೊಬೇಕು. ಇನ್ನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಾನು ಸ್ಯಾರಿ ಹಾಕ್ಕೊಂಡು ದೇವ್ರ ಮನೆಗೆಲ್ಲ ರೆಡಿ ಮಾಡಿಕೊಂಡು ಹಬ್ಬ ಮಾಡೋಣ ಗೈಸ್. ಯಾವ ಥರ ಇರುತ್ತೆ ವ್ಲಾಗ್ ಅಂತ ಹೇಳ್ಬಿಟ್ಟು ನಾನು ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಗೈಸ್, ನೀವು ನಮ್ಮ ಜೊತೆ ಹಬ್ಬ ಮಾಡೋಣ. ಇಲ್ಲಿ ಆಲ್ರೆಡಿ ರವೆ ಹುರ್ಕೊಂತ ಇದ್ದಾರೆ. ಪಾಯಸಕ್ಕೆ ತಾನೇ ಇದು? ಪಾಯಸಕ್ಕೆ ರವೆ ಹುರ್ಕೊಂತ ಇದ್ದಾರೆ. ಇಲ್ಲಿ ಬೆಲ್ಲ ಹಾಕಿದ್ದಾರೆ. ಸೊ ಇದು ಬೋಂಡಕ್ಕೆ, ಇದು ಬೋಂಡಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಬೋಂಡಕ್ಕೆ ಇದನ್ನ ಹಚ್ಕೊಳ್ಬೇಕು ಮೆಣಸಿನ್ಕಾಯಿ. ಇಲ್ಲಿ ಮಜ್ಜಿಗೆ ರೆಡಿ ಆಗಿದೆ. ನಮ್ದೆಲ್ಲ ವೆಜ್ ಗೈಸ್. ಸೊ ಇಲ್ಲಿ ಎಲ್ಲ ರೆಡಿ ಆಗ್ತಾ ಇದೆ. ಇನ್ನ ಇದು ಪಾಯಸಕ್ಕೆಲ್ಲ ಹಾಕೊಂಡಿದ್ದಾರೆ ಕಾಯಿ ಮತ್ತೆ ಗಸಗಸೆ ಎಲ್ಲ. ನನ್ನ ಮಗಳು ಸುಮ್ಮನೆ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾಳೆ. ಇಲ್ಲಿ ಸಾಂಬಾರ್ ಆಗ್ತಾ ಇದೆ ಗೈಸ್. ಇವಾಗ ಇಯರಿಂಗ್ಸ್ಗಳನ್ನ ಹಾಕೊಳ್ಳೋಣ. ನೋಡಿ, ಇದೆ ನನ್ನ ಗೋಲ್ಡ್ ಇಯರಿಂಗ್ಸ್. ನಿರೀಶಾ ಮಾತಾಡ್ಬೇಡಮ್ಮ, ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಕಾಣಿಸ್ತಿದೆ ಅನ್ಕೊಂತೀನಿ. ಇದೆ ನನ್ನ gold earrings, Lakshmi design. So ನಮ್ಮ ಡ್ಯಾಡಿ ಕೊಡಿಸಿದ್ದು ಇದು. ನನ್ನ ಮ್ಯಾರೇಜಲ್ಲಿ ನಮ್ಮ ಡ್ಯಾಡಿ ಕೊಡಿಸಿದ್ದು. ನನಗೆ ಈ ವಾಲೆ ಜುಮ್ಕಿ ಅಂದರೆ ತುಂಬ ಇಷ್ಟ. ಅಜ್ಜಿ ವ್ಲಾಗ್ ಮಾಡ್ತಾಯಿದ್ದೀನಿ, ಮಾತಾಡಬೇಡ. ಈ ವಾಲೆ ಜುಮ್ಕಿ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಡಿಸ್ಟರ್ಬೆನ್ಸ್ ಜಾಸ್ತಿ, ಯಾಕಂದರೆ ನೆಂಟರುಗಳು ಬಂದಿರ್ತಾರಲ್ವ, ಸೊ ಅವ್ರ ಕೈಲೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇಯರಿಂಗ್ಸ್ ಹಾಕೊಳ್ಳೋಣ ಗೈಸ್, ಇಯರಿಂಗ್ಸ್ ಹಾಕ್ಸ್ಕೊಂಡು. ಫೈನಲಿ ನಾನು ಫ್ರೆಶ್ ಅಪ್ ಆಗಿದ್ದೆಲ್ಲ ಆಯಿತು. ದೇವ್ರ ಮನೆನ ಕ್ಲೀನ್ ಮಾಡಿದ್ದೆ ಮುಂಚೆನೇ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಸ್ಯಾರಿ ಹಾಕ್ಕೊಂಡು ನಾನು ರೆಡಿ ಆಗಿಬಿಟ್ಟು ಇವಾಗ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ನನಗೆ ದೇವ್ರ ಮನೆನ ನನಗೆ ಡೆಕೋರೇಷನ್ ಮಾಡ್ಬೇಕಂದ್ರೆ ತುಂಬ ಇಷ್ಟ. ಈ ಪ್ರತಿಯೊಂದು ಹೂವು ಹಾಕೋದಿರ್ಲಿ, ಒಂದು ಕ್ಲೀನಾಗಿ ಇಟ್ಕೊಳೋದಿರ್ಲಿ, ಪೂಜೆ ಮಾಡೋದಿರ್ಲಿ ಅಂದರೆ ತುಂಬ ಇಷ್ಟಪಡ್ತೀನಿ. ನಂಗೆ ದೇವ್ರ ಮನೇಲೇ ಇದ್ಬಿಡು ಅಂದರೆ ಇದ್ಬಿಡ್ತೀನಿ ಪೂಜೆ ಮಾಡಿಕೊಂಡು. ನಂಗೆ ಅಷ್ಟು ಇಷ್ಟ ಆಗುತ್ತೆ ದೇವ್ರ ಮನೆ ಅಂತ. ಅಂದರೆ ನನ್ನ ಮನ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಆ ಥರ ರೆಡಿ ಮಾಡ್ಕೊಂಡು ನಾನು ಪೂಜೆನ ಮಾಡ್ತೀನಿ.
ಇವಾಗ ಕಾರ್ ಪೂಜೆ ಸಹ ಮಾಡಬೇಕು. ಸೊ ಇವಾಗ ಕಾರ್ ವಾಷಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಸೊ ಕಾರ್ ಪೂಜೆ ಮಾಡಬೇಕು. ನೆಕ್ಸ್ಟು ಪ್ರೋಗ್ರಾಮ್ ಏನು ರೀ? ನೆಕ್ಸ್ಟ್ ಪ್ರೋಗ್ರಾಮು ಕಾರ್ ಪೂಜೆ ಎಲ್ಲ ಮಾಡಿ ನಮ್ಮ ಮಾಮಂದು ಎಕ್ಸೆಲ್ಲು ಆಲ್ರೆಡಿ ಎಲ್ಲ ನಮ್ಮ ಮಾಮ ತೊಳ್ಬಿಟ್ಟು ನಿಲ್ಲಿಸಿದ್ದಾರೆ, ಅವ್ರದ್ದು ಎಕ್ಸೆಲ್ ಪೂಜೆ ಮಾಡಬೇಕು. ನೆಕ್ಸ್ಟು ನನ್ನ ಮೈದಂದು ಗಾಡಿ ಬರುತ್ತೆ, ಅದನ್ನು ಪೂಜೆ ಮಾಡಬೇಕು. ಸೊ ಹಬ್ಬ ಎಲ್ಲ ಮುಗೀತು, ಅಡುಗೆ ಎಲ್ಲ ಆಯಿತು, ಇನ್ನು ಊಟ ಮಾಡಬೇಕು. ಊಟ ಒಂದು ಬಾಕಿ ಇದೆ, ಇನ್ನೂ ಯಾರೂ ಊಟ ಮಾಡಿಲ್ಲ. ಸೊ ನಮ್ಮ ತಾತನ ಕಳಸ್ ಪೂಜೆ, ತಾತನ ರೀ ನನಗೆ? ಹಾಂ, ತಾತ ಆಗಬೇಕಾ? ನಮ್ಮ ಮಾವ ಅವರ ಅಪ್ಪ ಅಲ್ಲ. ಸೊ ನಮ್ಮ ತಾತನ ಕಳಸ್ ಪೂಜೆ ಸಹ ಆಯಿತು. ನೆಕ್ಸ್ಟು ನಮ್ಮ ಅಮ್ಮ ಮನೇಲಿ ಮಾಡಬೇಕು, ಅವರು ನಾಳೆ ಮಾಡ್ತಾರೆ ಹಬ್ಬ. ಸೊ ಈ ವ್ಲಾಗಲ್ಲಿ ಅದನ್ನು ಸಹ ಇನ್ಕ್ಲೂಡ್ ಮಾಡಿರ್ತೀನಿ, ಅದೇನು ಸಪ್ರೇಟಾಗಿ ಮಾಡೋಕ್ಕೋಗ್ತಿಲ್ಲ. ಇನ್ನೊಂದು ಏನಂತಂದರೆ ನಾವು ಆಯುಧ ಪೂಜೆನೂ ಇವತ್ತೇ ಮಾಡ್ತಾಯಿದ್ದೀವಿ, ಹಬ್ಬನೂ ಇವತ್ತೇ ಮಾಡ್ತಾಯಿದ್ದೀವಿ. ಸೊ ಯಾಕಂತಂದರೆ ನನ್ನ ಹಸ್ಬೆಂಡ್ಗೆಲ್ಲ ಇವತ್ತೇ ಅಂದರೆ ಆಫೀಸಲ್ಲೆಲ್ಲ ರಜೆ ಇರೋದ್ರಿಂದ ಸೊ ನಾವು ಎರಡನ್ನೂ ಒಟ್ಟಿಗೆ ಇಟ್ಕೊಂಡಿದ್ದೀವಿ, ಆಯುಧ ಪೂಜೆ ಪ್ಲಸ್ ಕಳಸ್ ಪೂಜೆನೂ. ಸೊ ಇವಾಗ ನೆಕ್ಸ್ಟು ಕಾರ್ ಪೂಜೆ ಮಾಡೋಣ. ಕಾರ್ ಪೂಜೆ ಮಾಡೋದು ತೋರಿಸ್ತೀನಿ ಯಾವ ಥರ ಮಾಡ್ತೀವಿ ಕಾರ್ ಪೂಜೆ ಅಂತ. ರೀ ಇದು ಲೆಮೆನು ಮತ್ತು ಇದನ್ನೆಲ್ಲ ತೊಗೊಳ್ಬೇಕಿತ್ತು ಅನ್ಸುತ್ತಲ್ಲ, ಮೆಣಸಿನ್ಕಾಯಿ ಎಲ್ಲ
ಹ್ಞೂ, ಅದೆಲ್ಲ ಏರ್ಸೋದು ಕರೆಕ್ಟ್, ಅದೆಲ್ಲ ರೆಡಿ ಮಾಡಿ.
ಅದೆಲ್ಲ ರೆಡಿ ಮಾಡ್ಕೊಬೇಕು. ಮೆಣಸಿನ್ಕಾಯಿ ಮತ್ತು ಏನೇನು ಹೇಳು, ಮೆಣಸಿನ್ಕಾಯಿ, ನಿಂಬೆಹಣ್ಣು ಅಷ್ಟೇ ಅಲ್ಲ, ಒಣಮೆಣ್ಸಿನ್ಕಾಯಿ, ನಿಂಬೆಹಣ್ಣು.
ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿ
ಗೈಸ್ ಆ ಥರ ಪೂಜೆ ಮಾಡೋದು ಏನಕ್ಕೆ ಅಂತಂದರೆ ಗಾಡಿಗೆ ದೃಷ್ಟಿ ಆಗಲ್ಲ, ಮತ್ತು ಬೇರೆಯವ್ರ ದೃಷ್ಟಿ ನಮ್ಮ ಕಾರ್ ಮೇಲೆ ಬೀಳಲ್ಲ ಅಂತ ಹಳೆ ಕಾಲದಿಂದ ಅದೊಂದು ನಂಬಿಕೆ. ಸೊ ನಾವು ಮಾಡಿಬಿಡೋಣ. ಆಮೇಲೆ ರೀ ನೆಕ್ಸ್ಟು ಇನ್ನೇನು ಮಾಡ್ಬೋದು ಅಷ್ಟೇ. ನಾಡಿದ್ದು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ವ್ಲಾಗ್ ಖಂಡಿತ ಮಾಡ್ತೀನಿ. ಸೊ ಅಲ್ಲೂ ಒಂದು ಸಪ್ರೇಟಾಗಿ ಪೂಜೆ ಮಾಡಿಸ್ಬೇಕು ಕಾರಿಗೆ. ಮನೆ ದೇವ್ರದ್ದು ಫಸ್ಟು ಮಾಡಿಸ್ಲೇಬೇಕಾಗಿತ್ತು. ಸೊ ಅನ್ಫಾರ್ಚುನೇಟ್ಲಿ ನಾವು ಫಸ್ಟ್ ಅಲ್ಲಿ ಬೆಂಗಳೂರಲ್ಲಿ ಕಾರ್ ತೊಗೊಂಡಿರೋದ್ರಿಂದ ಫಸ್ಟು ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಸೊ ಇಲ್ಲಿಗೆ ತೊಗೊಂಡು ಬಂದಿದ್ದೀವಿ ಮನೆ ಹತ್ರ. ಸೊ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾಳೆ ನಮ್ಮ ಮನೆ ದೇವ್ರಿಗೂ ಸಹ ಹೋಗ್ತೀವಿ. ಸೊ ಹಂಗೆ ಇವತ್ತು ಆದರೆ ನಾನು ಫ್ರೀ ಸ್ಯಾರಿ ಅನೌನ್ಸ್ಮೆಂಟ್ ಮಾಡಿಬಿಡ್ತೀನಿ, ಅಂದರೆ ಯಾರ ಲಕ್ಕಿ ವಿನ್ನರ್ ಅಂತ ನೋಡೋಣ ಗೈಸ್. ಅದು ಬೇಗ ಅಪ್ಲೋಡ್ ಮಾಡ್ತೀನಿ. So stay tune.
Finally ಈ ಸಲ ಆಯುಧ ಪೂಜೆಗೆ ನಮ್ಮ ಕಾರ್ನ ನಾನು ಪೂಜೆ ಮಾಡೋ ಥರ ಆಯಿತು. ಸೊ ಅದೊಂದು ನನಗೆ ತುಂಬ ಖುಷಿ ಇದೆ. ಇನ್ನೊಂದೇನು ಹೇಳ್ಬೇಕಂದ್ರೆ, ಸೊ ಕೆಟ್ಟ ದೃಷ್ಟಿ ಅಂದರೆ ಬೇರೆ ಯಾವ ಕೆಟ್ಟ ದೃಷ್ಟಿನೂ ಬೇಕಾಗಿಲ್ಲ. ಈ ಜನಗಳದ್ದು ಕಣ್ ದೃಷ್ಟಿ ಇದೆಯಲ್ಲ, ಅದಕ್ಕಿಂತ ಬೇರೆ ಕೆಟ್ಟ ದೃಷ್ಟಿನೇ ಇಲ್ಲ. ಸೊ ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಏನೇ ಒಂದು ಕೆಲಸ ಮಾಡಲಿ, ನಾವು ಚೆನ್ನಾಗಿ ರೆಡಿ ಆಗಲಿ ಎಲ್ಲಾದರೂ ಹೋಗ್ಲಿಕ್ಕೆ, ಸೊ ಏನಾದ್ರೂ ಮಾಡ್ಲಿ ಹೇಳ್ತಿರ್ತಾರೆ ನಮ್ಮ ಅಜ್ಜಿ, ಏನಾದ್ರೂ ಹಣೆಗೆ ಒಂದು ಕಪ್ಪು ಅಂದ್ರೆ ಬ್ಲ್ಯಾಕ್ ಕಲರ್ ಇದ್ ಬರುತ್ತೆ ಅಲ್ವಾ, ಸೊ ಅದನ್ನ ಇಟ್ಕೊಂಡ್ ಹೋಗಿ ಕಪ್ಪನ ಅಂತ ಹೇಳ್ತಾ ಇರ್ತಾರೆ. ಅವ್ರ ಮಾತನ್ನ ನಾವು ಒಂದೊಂದ್ಸಲಿ ನೆಗ್ಲೆಕ್ಟ್ ಮಾಡ್ತೀವಿ, ಬಟ್ ಅವ್ರು ನಮ್ ಒಳ್ಳೇದಕ್ಕೆ ಹೇಳೋದು. ಯಾಕಂತಂದ್ರೆ ಜನದ ದೃಷ್ಟಿ ಅನ್ನೋದು ಎಂತ ಬಂಡೆ ಆಗ್ಲಿ ಕಲ್ನೇ ಆಗ್ಲಿ ಸಿಡಿದ್ ಬಿಡುತ್ತಂತೆ. ಸೊ ನಮ್ಮ ಅಜ್ಜಿ ಮಾತು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ನಮ್ಮ ಮನೇಲಿ ಏನೋ ಒಂದ್ ಫಂಕ್ಷನ್ ಆಗ್ಲಿ, ಏನೇ ಒಂದು ಹೊಸದ್ ತಗೊಂಡ್ಲಿ, ಏನೇ ಮಾಡ್ಲಿ ನಮ್ಮ ಅಜ್ಜಿ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ನಾನು ಫಸ್ಟ್ ಆಫ್ ಆಲ್ ನಾನು ದೇವ್ರ ಹತ್ರ ಕೇಳ್ಕೊಳೋದೇನಂದ್ರೆ, ಆ ಕಣ್ ದೃಷ್ಟಿ ಬೀಳ್ದಲೇ ಇರ್ಲಿ, ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡು ಅಂತ ಫಸ್ಟ್ ಬೇಡ್ಕೊಳ್ಳೋದು. ನೆಕ್ಸ್ಟ್ ಬೇರೆ ಎಲ್ಲ ದೇವ್ರಾಗೆ ದೇವ್ರು ಕೊಟ್ರೆ ನಾವು ಈಸ್ಕೊಳ್ತೀವಿ ಅಷ್ಟೇ, ಕಾರ್ನೇ ಆಗ್ಲಿ ಪ್ರತಿಯೊಂದು ಏನೇ ಆಗ್ಲಿ. ಹ್ಮ್ ಸೊ ಈ ಸಲ ನಮ್ ಕಾರ್ ಪೂಜೆ ಮಾಡಿ ನನ್ಗೆ ತುಂಬಾ ಹ್ಯಾಪಿ ಅನಿಸಿತ್ತು. ಹಾಗೆ ನಮ್ದು ಹೊಲದ ಹತ್ರನೂ ಸಹ ಹೋದ್ವಿ. ನಮ್ ತೋಟದಲ್ಲಿ ಒಂದ್ ಬೋರ್ ಇದೆ ನಮ್ದೇನೇನೆ. ಸೊ ಅದಕ್ಕೂ ಪೂಜೆ ಮಾಡು ಅಂತ ಹೇಳಿದ್ರು ಮಾವ. ಸೊ ಹಂಗಾಗ್ಬಿಟ್ಟು ಹೋಗ್ಬಿಟ್ಟು ತೋಟದ ಹತ್ರ ಪೂಜೆ ಎಲ್ಲ ಸಕ್ಸಸ್ಫುಲಿ ಮಾಡ್ಕೊಂಡ್ ಬಂದೆ. ತುಂಬಾ ಖುಷಿ ಆಯ್ತು. ಸೊ ಈ ಸಲ ತುಂಬಾ ಮೆಮೊರೇಬಲ್.
ಏನೇನ್ ಕಾಣಿಸ್ತಿದೆ ಅಲ್ಲಿ
ಇಲ್ಲಿ ಅಮ್ಮ ಮಾತಾಡ್ತಾಳೆ
ಅಮ್ಮು? ಏನೇನ್ ಕಾಣಿಸ್ತಾ ಐತೆ?
ಹೇಳು, ಅಮ್ಮಗೆ ಹೇಳು.
ಹಾಯ್, ಹೆಂಗ ಅನಿಸ್ತೈತೆ?
ಏ ಮುಂದಕ್ಕೆ ಹೋಗತ್ತೆ, ಹೆದರ್ಕಂತಾಳೆ.
ಏನಿಲ್ಲ, ನೀನ್ ನಿಂತ್ಕೋ, ಚೆನ್ನಾಗಿರುತ್ತೆ. ವಾವ್, ಸೂಪರ್ ಅನ್ನವ.
ವಾವ್ ಲಿರಿಷಾ ಸೂಪರ್.
ಇಲ್ಲ, ರೈಟ್ಗೆ ಹೇಳ್ಕ, ಲೆಫ್ಟ್ಗೆ ಹೇಳ್ಕ.
ಏ ಹಿಂಗೆ ಹಿಂಗೆ ಎಡಗಡೆಗೆ ನಡಿಯೋ, ದೊಡ್ಡಮ್ಮನ ಮಂತಕ ಹೋಗತ್ತೆ, ಎಡಗಡೆಗೆ ನಡಿ.
ಏನಾಗಲ್ಲ, ಧೈರ್ಯವಾಗಿ ನಿಂತ್ಕೋ. ಲಿರಿ ಇಲ್ಲ ನೋಡಿ, ಇಲ್ಲಿ ಇಲ್ಲ ನೋಡಿ, ಮೊಬೈಲ್ ನೋಡೆ.
ನಿನ್ ನಿನ್ ಪಾಡಿಗೆ ಇರ್ಪಾಪ, ಚೆನ್ನಾಗಿರುತ್ತೆ.
ಹ್ಞೂ, ಹಿಂಗೆ ಎಡಗಡೆಗೆ ಹೋಗ್ಬೇಕು ನಡಿ.
ಇಲ್ಲ ನಾವೆಲ್ಲ ಇದು ಬಿಡ್ಕಣಕ್ ಬಿದ್ರೆ ನೀನ್ ಯೋಚನೆ ಮಾಡ್ಬೇಡ.
ಆಗ ಹಂಗ ರೋಡ್ಗೆ ಹೋಗ್ಬೋದಲ್ಲ ಹ್ಞೂ.
ಇದು ಆಯುಧ ಪೂಜೆ ಮತ್ತೆ ಕಳಸ ಪೂಜೆದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಅತ್ತೆ ಮನೇಲಿ ಎಲ್ಲ ಆಯುಧ ಪೂಜೆ ಎಲ್ಲ ಮುಗೀತು, ಹಾಗೆ ಹಬ್ಬನೂ ಮುಗೀತು. ಈಗ ನಮ್ಮ ಅಮ್ಮರು ಊರಲ್ಲಿ ಸಹ ಕಳಸ ಪೂಜೆ ಇದೆ. ಸೊ ಇದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ.
ಬಂತು.
ನಮ್ಮ ಅಮ್ಮ ಮನೇಲೂ ನಮ್ಮ ಅಮ್ಮ ಮನೇಲಿ ಇವತ್ತು ಕಳಸ ಪೂಜೆ ಇದೆ. ಸೊ ಅದಕ್ಕೆ ಎಲ್ಲರೂ ಫ್ಯಾಮಿಲಿ ಫುಲ್ ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ, ನಮ್ಮ ಅಜ್ಜಿ. ಇಲ್ಲಿ ಹಾಯ್ ಮಾಡು, ಇಲ್ಲಿ ಹಾಯ್.
ನಾನೇನು ಮಾಡ್ತಾ ಇದ್ದೀನಿ?
ಗೇಮ್ ಆಡ್ತಾಳೆ,
ಏನ್ ಮಾಡ್ತಾ ಇದ್ದೀರಾ ಎಲ್ಲ ನೀನ್ ಕೇಳ್ತಿದಾರೆ ಲಿರಿಷಾ ಸೋ ಕ್ಯೂಟ್ ಅಂತ.
ಗೇಮ್ ಆಡ್ತಾಳ.
ಪಾಪ ಡ್ರೈವಿಂಗ್ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿದ್ದ ಮನೆಯವ್ರಿಗೆ. ಏನಿಲ್ವಾ
ಏನು ಡ್ರೈವಿಂಗ್ ಮಾಡ್ಬೇಕು?
ಅವ್ರಿಗೆ? ಏನಿಲ್ಲ, ಇವಾಗ ಮುಂಬೈಗೆ ಬಿಟ್ಟರು ಹೋಗ್ತಾ ಇರ್ತಾರೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಯಾವ ಥರ ಮಾಡ್ತಾರೆ, ಏನು ಹೆಂಗೆ ಅಂತ ಗೊತ್ತಿಲ್ಲ.
I
ಹಾಂ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಹೇಳು?
ನಾನು ಮೊಮ್ಮ ಜೋಡ ಕಳಿಸ್ಬಿಟ್ಟೈತೆ.
ಮೊಮ್ಮಜ್ಜಿ ಅದಕ್ಕೆ ಹೋಗ್ತಾ ಇದೆಯಾ? ಅಜ್ಜಿ ಏನೇನು ಅಡುಗೆ ಮಾಡಿದ್ದಾರೆ ಎಲ್ಲ ಊಟ ಮಾಡಕ್ಕೆ ಹೋಗ್ತಾ ಇದೀಯ ಅಲ್ವಾ ನೀನು ಲೇಟಾಗಿ? ಹೌದಾ? ಹೇಳು ಅಲ್ಲಿ.
ಅವಳಿಗೆ ಮನಸ್ಸು ಬಂದಾಗ ಅಷ್ಟೇ ಹೇಳೋದು.
ನಾವು ಫೋರ್ಸ್ ಮಾಡಿದಾಗ ಹೇಳಲ್ಲ, ಹೇಳಲ್ಲ.
ನೀನು ಕೇಳಿದಾಗೆಲ್ಲ ಅವಳು ಹೇಳಲ್ಲ. ಹ್ಞೂ.
ಓಕೆ, ನಮ್ಮ ಅಮ್ಮ ಯಾವ ಥರ ಕಳಶ ಪೂಜೆ ಮಾಡಿದ್ದಾರೆ, ಏನೇನು ಅಡುಗೆ ಮಾಡಿದ್ದಾರೆ ಎಲ್ಲ ತೋರಿಸ್ತೀನಿ, ಸಿಗೋಣ.
ಎಷ್ಟು ಎಷ್ಟು ತಿಂತಾಳೆ ಎಲ್ಲ ತೋರಿಸ್ತಾಳೆ.
ಹಾಂ, ಎಷ್ಟು ತಿಂತೀನಿ, ನನ್ನ ಹಸ್ಬೆಂಡ್ ಎಷ್ಟು ತಿಂತಾರೆ ಅನ್ನೋದೆಲ್ಲ ತೋರಿಸ್ತೀನಿ, ಸಿಗೋಣ.
ಎಲ್ಲ ತೋರಿಸ್ತಾಳೆ
ಏನ್ರಿ ಎಲ್ಲ ತೆಗಿತಾ ಇದ್ದೀರಾ?
ಇಲ್ಲ,
ಯಾಕ್ರಿ ಇಲ್ಲ ತೆಗಿತಾ ಇದ್ದೀರಾ? ನಮ್ಮಂತ ನಮ್ಮಂತ ಕಾರ್ ಹೋಗಲ್ವಾ
ಅಂತ ಎಕ್ಸ್ಪ್ರೆಸ್ ಇದೆ.
ಅಂತ.
ಯಾರು?
ಬಾಳೆಹಣ್ಣು
ಸಂತು ಏನ್ ಸಖತ್ತ ಕಾಣಿಸ್ತಿದ್ಯಾ ಗೊತ್ತಾ? ಸಂತು, ಸಂತು,
ಎಲ್ಲಿ? ಹ್ಞೂ, ತಗೊಂಡು ಎಲ್ಲ ಎಲ್ಲಿ ತಗೊಂಡೋಗ್ತೀಯ?
ಓಯ್
ಅದಕ್ಕೆ ಒಂದ್ಸಲ ಈಗ ಎಷ್ಟು
ಸಂತೋಷ್ ಅವರೇ, ಎಫ್ ಬಿ ಮಾನಿಟೈಸ್ ಆಗಿರೋದಕ್ಕೆ ಎಲ್ಲರಿಗೂ thanks ಹೇಳ್ರಿ ನಿನ್ ಕಡೆಯಿಂದ.
ನಾ
ಎಲ್ಲ ನಾನು ಎಫ್ ಬಿನಲ್ಲಿ ನನ್ಗೆ ಯಾರ್ಯಾರು ಫಾಲೋ ಮಾಡ್ರಿ ಎಲ್ಲ ನೋಡ್ತಿರ್ತಾರೆ, ಅವರೇ ಜಾಸ್ತಿ ನನಗೆ ಆ್ಯಕ್ಚುಲಿ.
ಅಲ್ಲಿ ಫಾಲೋವರ್ಸ್ ನೋಡ್ತಾರಲ್ಲ.
ಹಾಂ, ಹೇಳು ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀಯ ಸಂತು?
ತಗೊಳ್ಳೆ.
ಹಾಂ,
ಹ್ಞೂ,
ಎಲ್ಲ ನಿಂತವ್ರದವ್ರು. ಹಾಂ, ಆಮೇಲೆ
ಊಟ ಮಾಡ್ಕೊಂಡು ಹೋಗಿ. ಏನು thanks ಯಾವಾಗಲೂ ಹೇಳ್ತಾನೆ ಇರ್ತೀವಿ thanks ಅವ್ರು.
thanks ಹೇಳಬೇಕು, ಅವ್ರು ಅಷ್ಟು ಸಪೋರ್ಟ್ ಮಾಡ್ತಾರಲ್ಲ. ಹೌದಾ?
ನಡಿ, ಅವ್ರ ಏನೋ ಕೊಡ್ತೈತೆ.
ಹ್ಞೂ,
ನಮ್ಮ ಚಿಕ್ಕಪ್ಪ ಅವ್ರದ್ದು ಮನೆ, ನಮ್ಮ ಚಿಕ್ಕಪ್ಪ ಅವ್ರದ್ದು ಮನೆ ಕನ್ಸ್ಟ್ರಕ್ಷನ್ಸ್ ನಡೀತಾ ಐತೆ.
ಅದೇನೋ ರೊಟ್ಟಿ ತಂದು ಕೊಡಲಿಲ್ವ?
ಹ್ಞೂ, ಕೊಡಕ್ಕೆ ಹೋಗ್ತೈತೆ.
ಅದಲ್ಲ, ಅದೇನಮ್ಮ.
ಅಲ್ಲಿ ತಗೊಂಡೋಗ್ತೈತೆ ಅಜ್ಜಿ.
ನಡೀರಿ, ಕಾಣಿಸ್ತಿದೀವ ನಾವು?
ಬಾ ಅಜ್ಜಿ,
ಹ್ಞೂ,
ಸೊ ಚಿಮ್ಮಮ್ಮಾಜಿ ಊರಿಗೆ ಬಂದ್ವಿ.
ತಗೊಂಡೋಗ್ಲಿಲ್ವಾ?
ಏ ಏ ಏ ನಮ್ಮ ಕಾರ್ ತಂದ್ರೆ ನಾವು ನಡ್ಕೊಂಡೇ ಹೋಗ್ಬೇಕು, ಯಾಕಂದರೆ ನಮ್ಮ ರೋಡು ಇಂಟರ್ನ್ಯಾಷನಲ್ ಹೈವೇ, ಎಂತ ಬೆಂಗಳೂರಲ್ಲೂ ಮಾಡಿಸಿಲ್ಲ ಯಾರು ಅಂತ ಹೈವೇ.
ಅಲ್ಲಿ ನೋಡಿ ಬರ್ರಿ, ನೋಡಿ ಗೊತ್ತಾಗುತ್ತೆ.
ಸೊ ಎಲ್ಲಿ ಯಾರು ಕಾಣಿಸ್ತಿಲ್ಲ. ಓ, ನಮ್ಮ ಅಜ್ಜಿ ಅಲ್ಲೇ ಫಸ್ಟೇ ಬಂದ್ಬಿಟ್ಟೈತೆ. ಲೈಟ್ ಹಾಕಜ್ಜಿ. ಏನ್ ಮಾಡ್ತಿದ್ಯಾ ಪಲ್ಲು? ಆಯ್ ಮಾಡು ಪಲ್ಲು, ಆಯ್ ಏನು
ಅದು ತಿಂತಾವಳೆ ಇಲ್ಲಿ.
ಏನ್ ಮಾಡ್ತವ್ರಲ್ರಿ ಸಿದ್ಧಗಂಗಮ್ಮ ಅವ್ರ ಅಲ್ಲಿ. ಏನ್ ಮಾಡ್ತಾ ಇದ್ದೀರಿ ಸಿದ್ಧಗಂಗಮ್ಮ ಅವರೇ?
ಒಬ್ಬಟ್ಟು.
ಒಬ್ಬಟ್ಟು ಮಾಡ್ತಾವ್ರ, ಒಬ್ಬಟ್ಟು
ಹೋಗು, ಎಡೆ ಹಾಕಿ ಧೂಪ ಹಾಕಿ ದೀಪ ಹಚ್ಚೋಗು.
ನೋಡಿ ಬಂದ ತಕ್ಷಣ ಎಡೆ ಹಾಕಿದು ಬಚ್ಚಿ.
ದೀಪ ಮುಖ ನೀನು.
ಇದೇನಮ್ಮ
ಸಾಂಬಾರು.
ಏನ್ ಸಾಂಬಾರು?
ಒಬ್ಬಟ್ಟು.
ಆಹಾ, ಬಿಸಿ ಬಿಸಿ ಒಬ್ಬಟ್ಟಿ ಸಾಂಬಾರು. ಅದು
ಅದು ಪಲ್ಲವಿದದು.
ಅದು ಓಪನ್ ಮಾಡಿ, ಅದೇನು ಪಲ್ಲವಿದ? ಓಕೆ
ಅಲ್ಲ, ಚಿತ್ರಾನ್ನ ಗೊಜ್ಜು, ಅನ್ನ, ರೈಸ್ ಎಲ್ಲ.
okay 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 ಮಾಡು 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 ಮಾಡು. ಏನೋ ತಿಂತಾವ್ರಿ ಇವ್ರು, ಇಲ್ಲೇ ಸ್ವೀಟ್ ಓಪನ್ ಮಾಡ್ಕೊಂಡು ತಿಂತಾವ್ರೆ. ಇವ್ರದೇ ಕಳಶ ಪೂಜೆ, ನಮ್ಮ ಮಾಮ ನಮ್ಮ ತಾತ. ನಮ್ಮಮ್ಮ ಕಳಶ ಪೂಜೆ ಆಲ್ರೆಡಿ ಮಾಡೈತೆ. ಇದು ನಮ್ಮ ಮಾಮ, ಇದು ನಮ್ಮ ತಾತ, ಇದು ನಮ್ಮ ಅಪ್ಪಾಜಿಯವ್ರ ಅಪ್ಪ, ಇದು ನಮ್ಮ ತಾತನೇ. ದೀಪ ಹಚ್ಬೇಕು ನಮ್ಮಮ್ಮ, ನಾವು ಬರೋವರೆಗೂ ಇನ್ನೂ ನೋಡಿ ಸ್ಟಾರ್ಟ್ ಮಾಡಿಲ್ಲ, ಅದಕ್ಕೆ ಬೇಗ ಬಂದಿದ್ದು.
ಯಾರು ಯಾರು ಯಾಕದು ಮನೆಗೆ ಬಂದಿತ್ತಾರ ಈ ಹುಡುಗಿ? ಈ ಹುಡುಗಿ ಬಂದೈತೆ ನಮ್ಮ ಮನೆಗೆ. ನಮ್ದು ಚಮ್ ಇದು ಚೆನ್ನಾಗಿಲ್ಲ ಮನೆ. ಯಾಕೆ ಬಂತು?
ಅದೇ ಅಲ್ಲೇ ಅಂದ್ಲು,
ತುಪ್ಪ ಹಾಕ್ಬಿಟ್ಟಿದ್ದೀರಾ.
ಹ್ಞೂ.
ಗಿರೀಶ, ಯಾರ್ಯಾರಮ್ಮ ಅಲ್ಲಿ ಇರೋದು
ಹೆಸರು ಗೊತ್ತಿಲ್ಲ.
ಹೇಳು.
ಬೇಡ.
ಶಿವರು ತಾತ, ಸದನ್ ತಾತ, ರೇಣುಕ್ ಮಾಮ, ಎಲ್ಲರೂ ಆಶೀರ್ವಾದ ಮಾಡ್ರಿ ಏನು.
ಶಿವರು ತಾತ, ಶರಣ್ ತಾತ, ಎಲ್ಲರೂ ಆಶೀರ್ವಾದ.
ಹ್ಞೂ.
ಹ್ಞೂ ಬಾ ಸಾಕು.
ಹ್ಞೂ.
ಗುಡ್ ಗರ್ಲ್. ನಮ್ ನಮಸ್ಕಾರ ಮಾಡ್ಬಿಡು.
ಈ ಕೈ ಇಲ್ಲಿರ್ಬೇಕು.
ಅದು ಇಸ್ಕೊಳ್ರಿ ನೀನು, ಅವಳು ನಮಸ್ಕಾರ ಮಾಡ್ತಾಳೆ, ಸಾಕು ಇಸ್ಕೊಳ್ರಿ.
ಹ್ಞೂ. ಹ್ಞೂ. ನಾವು ಅದನ್ನು ಮರ್ತೋಗ್ಬಿಟ್ಟಿದ್ವಿ.
ಏನು
ಬಾಯ್.
ಏನು ಮಾಡ್ತೆ? ನನಗಿಂತ ಮುಂಚೆ ಇವರೇ ಬಾರಿಸ್ತವ್ರು, ನನ್ಗೆ ಹೇಳ್ತಾ ಇದ್ರು.
ಉಪ್ಪಿನಕಾಯಿ, ಉಪ್ಪಿನಕಾಯಿ,
ಹಾಂ.
ರಿಷಾ, ಹೆಂಗಾಯ್ತು ಒಬ್ಬಟ್ಟು?
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಹಾಕ್ತೀನಿ. ಹೆಂಗಾಯ್ತು ಒಬ್ಬಟ್ಟು? ಚುಪ್ಪಾರಾ? ಚೆನ್ನಾಯ್ತಾ ಅಜ್ಜಿ? ಚೆನ್ನಾಯ್ತಾ?
ಉಪ್ಪಿನಕಾಯಿ, ಅಮ್ಮ ಉಪ್ಪಿನಕಾಯಿ, ಅಮ್ಮ ಉಪ್ಪಿನಕಾಯಿ.
ಹಾಕ್ಬಿಡಜ್ಜಿ ಅವಳಿಗೆ ಉಪ್ಪಿನಕಾಯಿ.